ನಮ್ಮ Kanyana Sadashiva Shetty ಏರ್ಲ ಕಷ್ಟೊಡಿತ್ತಿನ ಕಲೆಗೆ ಸ್ಪಂದನೆ ಅಕುಲು ಬಾರಿ ಬೇಗ ಸ್ಪಂದನೆ ಮಲ್ಪೇರು. ಅವಿನ ತೂಂಡೆ ಒಂಜಿ ಮಲ್ಲ ಅಮೌಂಟ್ ನಾರ ಅಪ್ಪಕನೆ ಈಗ ಪಾಡು ದಾಂಡು ಪಂಡ ಇನಿ ದಾನ ಮಲ್ಪನೆಗೆ ದುಂಪಿರ ತೂಪುಜೇರು ಅರೆಗೆ ದಲೆ ಆರೆ ಪನ್ಪೇರು ಸುಮಾರು ಸತಿ ಇಂಕ್ ದಾನ ಮಲ್ಪುನ್ ಯಾನ್ ಮಲ್ತಿನೆಟ್ಟು ಒಂಜಿ ಪಾರ್ಟ್ ಕೊರ್ಪೆ ಸೊಸೈಟಿಗೆ ಪಂಡದ. ಬಹುಶಃ ಇಂಚಿನಕುಲು ತಿಕ್ಕನಾಗ ಅವೇನು ಸದುಪಯೋಗ ಮಲ್ಪನಂಚಿನ ಕೆಲಸ ಆವಡು.
ನಮ್ಮ ಬಿನ್ನೇರು ದಾನಿಲು ಸಮಾಜ ದ ಮಿತ್ತ ಅರೆಗು ಪುನಂಚಿನ ಮಲ್ಲ ಆಶೆ ದೀನ ದಲಿತರ್ನ ಒಂಜಿ ಕಣ್ಮಣಿ ಎಂದು ಪನುಲಿ ಕನ್ಯಾನ ಸದಾಶಿವ ಶೆಟ್ಟರು.
ಕನ್ಯಾನ ಸದಾಶಿವಣ್ಣ ಅವರು ಇರುವ ವೇದಿಕೆಯಲ್ಲಿ ನಾವು ಇರುವುದಂದರೆ ನಮ್ದೊಂದು ಪುಣ್ಯ. ದಾನಿಗಳು ಕೆಲವೊಂದು ಮುಗ್ಧವಾದ ಮನಸ್ಸು ಅವರದ್ದು.
ಓರ್ವ ಪ್ರಭಾವಶಾಲಿ ವ್ಯಕ್ತಿ ವ್ಯಕ್ತಿತ್ವ ಪಂಡ ತಪ್ಪ ಒಂದು ಅವೇ ಡಾಕ್ಟರ್ Kanyana Sadashiva Shetty.
ಸರಳ ಸಜ್ಜನಿಕೆಯ ವ್ಯಕ್ತಿತ್ವ, ನಯ ವಿನಯಗಳ ಸಾಕಾರ ಮೂರ್ತಿ, ಪ್ರತಿಷ್ಠಿತ ಮೆಸರ್ಸ್ ಹೇರಂಬ ಇಂಡಸ್ಟ್ರೀಸ್ ಮುಂಬೈ ಇದರ ಆಡಳಿತ ನಿರ್ದೇಶಕರು, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ರಿಜಿಸ್ಟರ್ಡ್ ಇದರ ಮಹಾದಾನಿ.
ಮಾತೆರೆಗಳ ಎನ್ನ ನಮಸ್ಕಾರ. ನನ್ನ ಆರಾಧ್ಯ ದೇವಿ ಶಕ್ತಿ ಭಗವತಿ ದುರ್ಗಾ ಪರಮೇಶ್ವರಿ ಮುಖ ಶಿವಶಕ್ತಿ ಮುಖ ಎನ್ನ ನಂಬಿನಂಚಿನ ದೈವಗಳೇನು ಸ್ಮರಣೆ ಮಲ್ತೊಂದು ದುಮ್ಮುದಿಯೊಂದು ನಾಳೆ ನಾಲ್ ಪಾತೆರ ನಾಯ ಬಂಡ ಈತ ಪುರತಿ ಕುಲ್ದೆ ಲೆಕ್ಕಾಡು ಬರ್ತದೆ. ಈತ ಸನ್ಮಾನ ಯಾನ ಎನಿ ಮುಟ್ಟ ವಲ್ಲ ಅಂತೀಚಿ ಆತ ಜನಕ್ಕೆ ಸನ್ಮಾನ ಅಂತ ಭಾಳಷ್ಟು ಸನ್ಮಾನ ಮಾಡಿದ್ದೀನಿ. ಇವತ್ತು ಇಷ್ಟು ಸನ್ಮಾನ ಎಲ್ಲೂ ಮಾಡಲಿಲ್ಲ ಅಂತ ಹೇಳ್ತಾ ಇದ್ದೀನಿ. ಸುರತ್ಕಲ್ ಬಂಟರ ಸಂಘದ ಅಧ್ಯಕ್ಷರಾಯನ ಲೋಕೇಶ್ ಶೆಟ್ರೆ, ನನ್ನ ಆಪನ ಬಾಳ ಜಗನ್ನಾಥಣ್ಣ, ಮಾತ ಪದಾಧಿಕಾರಿಗಳೇ, ವೇದಿಕೆ ನನ್ನ ಆತ್ಮೀಯರಾಯನ ಸಂತೋಷಣ್ಣ, ನನ್ನ ಭಾಳ ಆತ್ಮೀಯರಾಯನ ಸುಗ್ಗಿ ಸುಧಾಕರಣ್ಣ, ಮಾತಾ ಪದಾಧಿಕಾರಿಗಳೇ, ಉದಾರ ಪ್ರತ್ಯೇಕವಾದ ಬೊರ್ಚಿ ನನ ಎಂಕ ಪಾತ್ರೆ ಮುಖ ತೀರ್ಥಕುಲ್ದತನ ಪೂರ ಎನ್ನ ಬಂಟ ಬಾಂಧವರೇ, ಮಾಧ್ಯಮ ಮಿತ್ರರೇ, ಜಾಸ್ತಿ ಪಾತ್ರೆ ಪೋಪುಜಿ ದಾಯಬಂಡ ಎಂಕ್ ಪಾತ್ರೆ ದಾಲ ವಿಷಯ ಒರಿತುಜಿ. ಈತ್ ಸುಂದರವಾಗಿ ಮಾತಾಡಿದಿರಿ ನೀವು. ಅತ್ಯಂತ ಮಹತ್ವವಾದಂಥ ವಿಷಯವನ್ನು ನೀವು ಮುಂದೆ ಇಟ್ಟಿದ್ದೀರಿ ಸುಗ್ಗಿ ಸುಧಾಕರನ್ನು. ಐಕ್ ದುಂಬು ಸಂತೋಷ್ ಅಣ್ಣೆ ಯಾರ ಸ್ಪೀಚ್ ಇಡು ಎಕ್ಸ್ಪರ್ಟ್ ಏನ ಸುರುವೆ ಬಂಡೆ ಅಕ್ಕಲ್ನ ಎರಡು ಜನತ ಸ್ಪೀಚ್ ಅವಾರ್ಡ್ ಐದು ಬುಕ್ಯಾನ ಮಲ್ಪೆ ದಾಯ ಬಂಡೆ ಇಂಕ್ ವಿಷಯ ಬೊಕ್ಕದಾಲ ಬೋಡುಂದೇಜಿ ಅಕ್ಲ್ ಪನ್ನೆಕ್ ಹಾ ಗೋವಿಂದ ವಂಡಾಣ್ ಎನ್ನಲ ಅಂಚೆನೆ ಏತ್ ಪೊರ್ಲದ ಪಾತೆರ ಐಕ್ ದುಂಬು ದಿನಕರನ್ನೆಲ್ಲ ಬಾರಿ ಪೊರ್ಲು ಪಾತೆರಿ. I think these three speakers deserve a applause. Super, ಬಾರಿ ಶೋಕ್ ಪಾತೆರ ಮುಜ್ಜಲ್ಲ. ದಿನಕರನ್ನೇ ಅರ್ಥವತ್ತಾಯಿನ ಪಾತೆರ, ಸಂತೋಷನ್ನೇ ಯಾಪಲ ಆ್ಯಸ್ ಯೂಶುವಲ್ ಆರ್ನ ಒಂಜಿ ಸ್ಟೈಲ್ ಉಂಡು ರೈಟ್ ಬಂಡಿರು. ಆರೆ ಸಂತೋಷನ್ನೇ ಬಂಡ ಆರೆ ಮಾತೆರೆಲ್ಲ ಸಂತೋಷ ಮಲ್ಪುನಂಜಿ ವ್ಯಕ್ತಿ ಯಾರು ಆರೆ ತೆಲಿಪಾವಣವಿನಿ ತೋಡು. ಅಂಚ ಸಂತೋಷಣ್ಣನ ಸ್ಪೀಚ್ ಕೇಂದ್ರ ನಿಂಕ್ ಬೊಕ್ಕ ಸುಗ್ಗಿ ಸುಧಾಕರಣ್ಣನ ಸ್ಪೀಚ್ ಅರ್ಥವತ್ತಾಯಿನ ಸಮಾಜಗೂ ನೀವು ಹೇಳಿದ್ದನ್ನು ಕೇಳಿದಾಗ ನನಗೆ ಭಯ ಆಗ್ತಾ ಉಂಟು, ನಮ್ಮ ಬಂಟ ಸಮಾಜ ಉಳೀತದ ಅಂತ. ಅದು ನೀವು ಹೇಳಿದಂಥ ಮಾತು 100% ಕರೆಕ್ಟ್, ಅದು 100% ಕರೆಕ್ಟ್. ಅವರಿಗೆ ಒಂದು ದೊಡ್ಡ ಕೈ ಚಪ್ಪಾಳೆ. ಮತ್ತು ಕೃಷ್ಣ ರಾಮರ ವಿಷಯ ಹೇಳಿದ್ರಿ. ವಿರೋಧಾಭಾಸ ಇರುವುದು ಸಮಾಜದಲ್ಲಿ ಸರ್ವೇ ಸಾಧಾರಣವಾದ ವಿಷಯ. ನಾವು ಏನು ಮಾಡಿದರೂ ಜನರು ಏನಾದರೂ ಅದಕ್ಕೆ ಟೀಕೆ ಟಿಪ್ಪಣಿ ಮಾಡ್ತಾ ಇರ್ತಾರೆ. ಏನು ಮಾಡದವರಿಗೆ ಏನು ತೊಂದರೆ ಇಲ್ಲ, ಅವರನ್ನು ಯಾರೂ ಕೇಳೋದಿಲ್ಲ. ಆ ಎಂಚಲ ಕೊರ್ಪುಜೆ ಕೊರ್ಪುನಾಯನ ದೂಷಣೆ ಮಲ್ಪುನ ಕೆಲಸ ಸಮಾಜಡು ಅಂದೇ. ವರಾಂಚನೆ ದುಂಬುದ ಟೈಮುಡು ಕ್ರಿಕೆಟ್ನ ವಿಷಯ. ಇನ್ನು ನಮ್ಮ ಮಲ್ಲ ಕ್ರಿಕೆಟರ್ ಸಚಿನ್ ತೆಂಡೂಲ್ಕರ್. ಸಚಿನ್ ತೆಂಡೂಲ್ಕರ್ ಇಂಡಿಯಾಗೆ ಏತೋ ಮ್ಯಾಚ್ ವಿನ್ ಮಲ್ತು ಕೊಡ್ತೇವೆ, ಸೆಂಚುರಿ ಪಾಡ್ಬಾರ್ದು ಏತೋ ವರ್ಷ. ಒಂಜಿ ಟೈಮ್ ಬತ್ತನು ಆರ್ನ ಒಂದು ಬ್ಯಾಟಿಂಗ್ ಒಂಚೂರು ಕಳಪೆ ಒಂತೆ ಕಮ್ಮಿ ಒಂದು ಬತ್ತನು. ಸೆಂಚುರಿ ಹೊಡೆಯೋದು ಕಡಿಮೆ ಆಯಿತು, 10ರಲ್ಲಿ 15ರಲ್ಲಿ 20ರಲ್ಲಿ ಔಟ್ ಆಗಲಿಕ್ಕೆ ಶುರುವಾಗಿದ್ದರು. ಯಾರು? ಸಚಿನ್ ತೆಂಡೂಲ್ಕರ್. ಭಾಳಷ್ಟು ಜನ ಕ್ರಿಟಿಸೈಸ್ ಮಾಡಿದರು ಅದನ್ನು, ಭಾರಿ ಜನ ಕ್ರಿಟಿಸೈಸ್ ಮಾಡ್ತಾರೆ. ಮೇ ಎಂಚಿನ ಗೊಬ್ಬನು ಏರೆಲ್ಲ ಯಂಗ್ಸ್ಟರ್ ಕೊರತನು ಮೇ ಗೊಬ್ಬರ ಬರ್ಪಿಜಿ ಅಂಚ ಇಂಚ ಪೂರ ಕ್ರಿಟಿಸೈಸ್. ಅಪ್ಪ ಸಚಿನ್ ತೆಂಡೂಲ್ಕರ್ ಒಂಜೇ ಪಾತ್ರ ಬಂದಿರು, ಮೇರಾ ಬ್ಯಾಟ್ ಬಾತ್ ಕರೇಗಾ ಮೈ ನೈ ಬಾತ್ ಕರೇಗಾ. ಎನ್ನ ಬ್ಯಾಟ್ ಪಾತೆರು ಯಾನ್ ಪಾತೆರೆ ಅಂದ. ನೆಕ್ಸ್ಟ್ ಮ್ಯಾಚ್ ಎದುಕದ ಮ್ಯಾಚ್ ರಡ್ಡು ಮೂಜಿ ಸೆಂಚುರಿ ಮಾಡಿ. ಅಂಚೆನೆ ನಮ್ಮ ಕಾರ್ಯ ಪಾತೆರಡು ಕ್ರಿಟಿಸೈಸ್ ಮಲ್ತನಾಗ್ಲು ಮಲ್ತೊಂದು ಉಪ್ಪೇರು, ನಮ್ಮ ಕಾರ್ಯ ಪಾತೆರಡು. So I follow Sachin Tendulkar's principle, my bat will speak, my work will speak. ನಮ್ಮ ಕೆಲಸ ಪಾತೆರಡು, ಏರ್ಲ ದೂಷಣೆ ಮಲ್ಪಾಡು ದಾಲ ಮಲ್ಪಾಡು. Nobody kicks a dead dog ಅಂತಾರೆ ಇಂಗ್ಲೀಷ್. ಒಂಜಿ ಈ ನಾಯಿಗೆ ಸೈತನ ನಾಯಿಗೆ ಏರ್ಲ ಕಿಕ್ ಮಲ್ಪು ಜರಿಗೆ ಒಂಚೂರು ಜೀವತ್ತನ ಮಾತ್ರ ಒಂಚೂರು ಹೇಗೆ ತಂಟೆ ಮಲ್ಪುಗ ಹೇಗೆ ಉಪದ್ರವ ಅಂತ ತೋಜುನು. So that's a very beautiful and meaningful word. So ಐಕ್ ಮಾತ್ರ ನಮ್ಮ ದಾಲ ತಲೆ ಕೆಡಿಸಾವುಜ. ನಮ್ಮ ಸಮಾಜದ ಕೆಲಸ, ಬಂಟ ಸಮಾಜಕ್ಕೂ ಮಲ್ಪನಂಚಿನ ಕೆಲಸ ನಮ್ಮ ನನಾತ್ ಮುಂದುವರಿಸು ಏತೋ ಸಂಘ ಮಲ್ಪ ಮುಲ್ತನೆ ಸುರತ್ಕಲ್ದ ಬಂಟ್ರ ಈತ ಮಾತ ಜನಕುಲು ನಿಕ್ಲು ಎಕಡದಿಂಚಿ ಏತೋ ಕಾಣದಿಂಚಿ ಕುಲ್ದರದನ್ನ ಸುರತ್ಕಲ್ ಬಂಟರ ಬಗ್ಗೆ ಇಂಕ್ ಹೆಮ್ಮೆ ಉಂಡು ಕೆಲವು ವಿಷಯಗಳು. ಎಡ್ಡೆಡ್ಡೆ ಬಂಟೆರಿತ್ತನಂಚಿನ ಒಂಜಿ ಸಂಘ ಸುರತ್ಕಲ್ ಬಂಟರ ಸಂಘ. ಹಲವಾರು ಸ್ಪೋರ್ಟ್ಸ್ ನಿಕ್ಲು ಭಾರಿ ಹುಷಾರುಳ್ಳರು. ಹಗ್ಗ ಜಗ್ಗಾಟೋಡು, ಹಗ್ಗ ಜಗ್ಗಾಟೋಡು ನಾವು ಬಂಟರ್ನಕ್ಲು ಭಾರಿ ಹುಷಾರು. ಜಿನ್ಲ ಒರಿಯ ಕೊರಿಯನಕ್ ಬಲ್ಲು ಐಪುನೇಟ್, ಒರಿಯ ಕೊರಿಯನ್ ಬಲ್ಲು ಐಪುನೇಟ್ ನಾವು ಭಾರಿ ಹುಷಾರು. ಐಟ್ಲ ನಿಕ್ಲು ಭಾರಿ ಹುಷಾರು. ಸುರತ್ಕಲ್ ಬಂಟರ ಸಂಘದಾಕ್ಲು ಹಗ್ಗ ಜಗ್ಗಾಟೋಡು ಒರಿಯ ಕೊರಿಯನ ಕಾರು ಐಪುನೇಟ್ ಅತ್ತು ಹಗ್ಗ ಜಗ್ಗಾಟೋಡು ನಿಕ್ಲು ಭಾರಿ ಹುಷಾರು. ನಿಕ್ಲು ಎಂಕಲ್ನ ಊರುಡ್ಲ ಬರ್ತದ ಒಂಜಿ ಮೆಡಲ್ಗೆ ತಂದು ಪೋತಾರೆ, ಪೈಯೋಳಿ ಕೆಟ್ಟು ಬರ್ತದೆ. ಅಂಚೆನೆ ನಿಕ್ಲು ಹಲವಾರು ಮೆಡಲ್ಸ್ ತೊಂದರೆ. ಐಕ್ ನಿಕ್ಲೆಗ್ ನಿಜವಾದ ಅಭಿನಂದನೆ ಮಲ್ಪೇನು. You have talent, you have sporting talent. ಬುಕ್ಕ ಕೆಲವು ನೆಟ್ಟಿ ಅಂತೂತೆ ನಿಖಲ್ನ ಕಲಾತ್ಮಕವಾಯಿನ ಪ್ರತಿಭೆ ಐಟ್ಲ ಕೆಲವು ನೃತ್ಯ ಗ್ರೂಪ್ ಡ್ಯಾನ್ಸ್ ಗ್ರೂಪ್ ನೃತ್ಯ ಮತ್ತೆ ಅಂತೂತೆ ಭಾರಿ ಶೋಕದ ಒಂಜಿ ಪ್ರತಿಭೆ ನಮ್ಮಡ ಸುರತ್ಕಲ್ ಬಂಟರ ಸಂಘ. ಸುರತ್ ಬಂಟ ಸಂಘ ಬಂಡ ಎಂಕ್ಲೆ ದಿಂಜ ದೂರ ಅತ್ತು ಮ್ಯಾಂಗ್ಳೂರಿಗೆ ಸೇರ್ದಿತ್ತು ನಾನು. Mangalore touch and it's very ಮಸ್ತ್ ಬಂಟರ್ನಕಲ್ ಇತ್ತನ. ಇನ್ನಿತ್ತೆ ಎಂಕ್ ತೂನಾಗ ಭಾರಿ ಖುಷಿಯಾನ ಒಂಜಿ ಭಾವನಾತ್ಮಕವಾಯಿನ ಒಂಜಿ ಕೆಲಸ ಮಲ್ತಾರೆ. ಪಾಪ ಅವು ಪೂರ ಬಂಟರೆ ಸಮಾಜದಕ್ಲಿಂದ ಗೊತ್ತು ಜಂಕ್ ಪೂರ ಅಂಗವಿಕಲರಿಗೆ ಬೇರೆ ಸಮಾಜದವರಿಗೂ ಕೊಟ್ಟಿದ್ದಾರೆ. ಮಾತೆರೆಗಳ ನಿಕ್ಲು ಅಂಚಿನ ಸಮಾಜದ ಅಕ್ಲೇನು ತೂನಾಗನೆ ನಮಕೊಂಜಿ ಬೇಜಾರ. ನಮ್ಮ ದೇವರ ದಯಟು ಮಾತೆರ್ಲ ಎಡ್ಡೆಡುಲ್ಲ ಅಂಡ್ ಅಕ್ಲೆಗ್ ಶರೀರದ ಅಂಗಾಂಗ ಸರಿ ಜಂದನ ದುರ್ಬಲರಿಗೆ ನಿಕ್ಲು ಇನ್ನು ಲೆತ್ತದು ಅಕ್ಲೆಗ್ ಒಂಜಿ ಮರ್ಯಾದಿಡು ಒಂಜಿ ಇಂದು ಕೊಡ್ತಾರೆ, ಸಹಕಾರ ಕೊಡ್ತಾರೆ. ಅಕ್ಲು ಆರ್ಥಿಕ ಸಹಕಾರ ಕೊರ್ ನಾವು ಐಕ್ ನಿಜವಾದ ದೇವರ ಮೆಚ್ಚುನಂಚಿನ ಕೆಲಸ ನಿಖಲ್ ಮಲ್ತೊಂದಿಲ್ಲ. ಇಂದು ಬಂಟರ ಸಂಘ ಮಲ್ಪೊಡೈನ ಕೆಲಸ ಬುಕ್ಕೊಂಜಿ ಕೆಲಸ ಉಂಡು. ಎಂಕ್ಲೆ ಮುಲ್ 2-3 ಗಂಟೆ ಕುಲ್ಲೇರೆ ಬಾರಿ ಬಂಗಾಪುಂಡು. ಒಂಜಿ ಏರ್ ಕಂಡೀಷನ್ ಪಾಡ್ಲಿ, ಎ ಸಿ ಪಾಡ್ಲಿ ಈ ಸಭಾಭವನ. నేను ಪೊಲಿತು ಪಾಡಿನ ಬಡ್ಚಿ ಈ ಸಭಾಭವನ ಉಂಡು. ಸಭಾಭವನ ಎಡ್ಡೆ ಉಂಡು, ಸಭಾಭವನ ಎಡ್ಡೆ ಉಂಡು. ಅಂಚಾದ ಒಂಜಿ ಎ ಸಿದ ವ್ಯವಸ್ಥೆ ನಿಕ್ಲೊಂಜಿ ಮಲ್ಪಾಯಲಿ. ಈರೇ ಮಲ್ಪಲೆ ಬಂಡ ನನೋರ ಏನಾರು 4 ಗಂಟೆ ಗುಳ್ಳಾಂಡ ಯಾನೇ ಮಲ್ಪೆ ಮೂಲು ಮೂಲು ಕುಲ್ಲೆರ ಒಂದೆಜ್ಜಿ ಮಾರ ಎ ಸಿಡ್ ಬೆಚ್ಚ ಬೆಚ್ಚ ಒಂದೊಂದು ಒಂಜಿ ಎ ಸಿ ಪಾಡ್ಲೆನ್ನ ನಿಕಲ್ ಅವೊಂಜಿ ಪ್ರಾಜೆಕ್ಟ್ ಮಲ್ಪಲೆ ಐಕ್ ಎನ್ನೆದ್ದಾಪುಂಡೊಂಜಿ ಸಹಕಾರ ಯಾನ್ ಮಲ್ಪೆ. ಪೂರ ಎ ಸಿ ಯಾನ್ ಪಾಡು ಅಂದ ಒಂಜಿ ಏರ್ ಕಂಡೀಷನ್ ಯಾನ್ ಪಾಡುವೆ. ಎ ಸಿದ ಕೆಲಸ ಒಂಜಿ ಮಲ್ಪಾಲೆ. Seriously I am saying.
ನಮ್ಮ ಬಂಟರ ಸಮಾಜಡು ಹಲವಾರು ಸಂಘಂದು ಭವನಲ ಆವೊಂದುಂಡು, ಭವನಲ ಬೋರ್ಡು ಐಕ್ ಒಂಜಿ ನಮ್ಮ ಅಸ್ತಿತ್ವದ ಒಂಜಿ ಮೂಲ ಒಂಜಿ ಭವನ ಬೋರ್ಡು ಪ್ರತಿ ಏರಿಯಾಡ್ಲ. ನಾನು ಇಂಚೆಗು ಕೆಲವು ತಿಕ್ಕಡೆ ಬಂಟ ಸಂಘ ಪೋತೆ, ಕೊಪ್ಪ, ಸಕಲೇಶ್ಪುರ, ಮೈಸೂರು ಅಂಚಿನ ಇಲ್ಲೇ ಪ್ರದೇಶ ಅವಳು ಬಂಟರ ಸಮಾಜ ಪುಣ್ಯ ಭಾರಿ ಕಮ್ಮಿ. ಅಕ್ಲು ಆತಾತ ಶೋಕದ ಬಂಟ ಒಂದು ಭವನ ಮಲ್ತೇರು. ಅವು ನಮ್ಮೊಂಜಿ ಅಸ್ತಿತ್ವದ ಪ್ರತೀಕ, ಅವು ಬೋರ್ಡು ಆಯ್ತು. ಒಟ್ಟಿಗೆ ಹಲವಾರು ಸಾಮಾಜಿಕ ಕಾರ್ಯಕ್ರಮ ನಾವು ಮಲ್ಬೋಡು. ಬಂಟರ ಸಂಘ ಮಲ್ತನ ಯಾವಂದು ಇಂಚಗೋರಿ ಎಂಕ್ ಒಂಜಿ ಮೆಸೇಜ್ ಕಡ ಪಡಿಯರು ಪತ್ರಕರ್ತರು ನನ್ನ ಪೇರು ಮಲ್ಲ ಮಲ್ಲ ಪಾತೇರ್ವೇರು, ಮಲ್ಲ ಮಲ್ಲ ವೇಷಭೂಷ ಪಾಡ್ದು ಬರ್ಪೇರು, ದಾನಿಗಳು, ಸಂಘದ ಪದಾಧಿಕಾರಿಗಳು, ಸ್ವಯಂ ಘೋಷಿತ ಬಂಟ ನಾಯಕರು ಬಂದು ಸ್ಟೇಜಲ್ಲಿ ಕುಳಿತು ಒಳ್ಳೆ ಒಳ್ಳೆ ಉಡುಪು ಧರಿಸಿ, ಕೋಟ್ ಹಾಕಿ <laughs> ದೊಡ್ಡ ದೊಡ್ಡ ಮಾತಾಡ್ತಾರೆ. ಇಳಿದು ಹೋದ್ಮೇಲೆ ಏನು ಮಾಡೋದಿಲ್ಲ ಅಂತ. ಬಂಟ ಸಂಘಗಳು ಏನು ಮಾಡೋದಿಲ್ಲ, ಏನು ಮಾಡ್ತಾರೆ? ನಮ್ಮ ಯುವಕರಿಗೆ, ನೀವು ಹೇಳಿದ್ರಿ ಯುವಕರೇ ಈಗ ಕಡಿಮೆ ಆಗ್ತಾ ಇದ್ದಾರೆ, ಯುವಕರಿಗೆ ಉದ್ಯೋಗ ಇಲ್ಲ, ಉದ್ಯೋಗ ಕೊಡೋದಕ್ಕೆ ಏನು ಮಾಡೋದು? ನೀವು ಈಗಾಗಲೇ ಪ್ರಕಾಶಣ್ಣವರ ವಿಷಯ ಹೇಳಿದಿರಿ, ಅವರು ದೊಡ್ಡ ಒಂದು ಪ್ರಾಜೆಕ್ಟ್ ಬರ್ತಾ ಉಂಟು, ಮಾಡ್ತಾರಂತೆ. ಹಾಗೆ ಅಂಚಾದ ನಮಕು ಯುವಕರಿಗೆ ಉದ್ಯೋಗ ಕೊರಪಿನಂಚಿನ ವ್ಯವಸ್ಥೆ ಎಲ್ಲ ಬೋರ್ಡು ಅಂದ. ಆಡ ಯುವಕರಿಗೆ ಉದ್ಯೋಗ ಮಲ್ಪೇರೆ ತಯಾರುಳ್ಳೇರ ಇಜ್ಜಿ. ನಮ್ಮ ಇಡೇ ಹೋಟೆಲ್ಗೆ ಲೆತ್ತೊಂಬರ್ಪು ನಾರ್ತ್ ಈಸ್ಟ್ ದಕ್ಲೇನು, ನಮ್ಮ ಇಡೇ ಹೋಟೆಲ್ ಲೆತ್ತೊಂಬರ್ಪು ಜಾರ್ಖಂಡ್ ದಕ್ಲೇನು, ಬಿಹಾರ ದಕ್ಲೇನು, ಉತ್ತರ ಪ್ರದೇಶ ದಕ್ಲೇನು. ವಾಯ್ ಬಿಹಾರದ, ಉತ್ತರಾಖಂಡ, ಉತ್ತರ ಪ್ರದೇಶದ, ಜಾರ್ಖಂಡದ ಜನಗಳು ಮುಲ್ದೆ, ಮೇಘಾಲಯ, ಮಣಿಪುರ ಅಲ್ಲಿಂದ ಈಗ ಅಲ್ಲೇ ಬರ್ತಾ ಇದ್ದಾರೆ ಹುಡುಗಿಯರು ಹುಡುಗರು ಎಲ್ಲ ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ನಮ್ಮವರು ಯಾಕೆ ಮಾಡ್ತಾ ಇಲ್ಲ? ನಮ್ಮ ಜವಾನಿಯರು ದಾಯ ಮಲ್ಪುಜೇರು. ಒಂಜಿ ಕಡೆ ಇಟ್ಟು ನಾವು ಪಣೊಂದಿಲ್ಲ ಉದ್ಯೋಗ ಇಜ್ಜಿ, ಉದ್ಯೋಗ ಸೃಷ್ಟಿ ಆವೊಂದಿಜ್ಜಿ. ಸೆಕೆಂಡ್ಲಿ ನಮ್ಮನೇ ಊರುಡು ಉದ್ಯೋಗಕ್ಕೆ ನಾವು ಪಿದಾಯಿ ದಾಖಲೆ ಇಲ್ಲ ತೊಂಬರಪ. ಒಂಜಿ ಇಲ್ಲದ ಕೆಲಸ ಎಂಕಲ್ ಮಲ್ಪೌಂಡ ಅತ್ತನೊಂಜಿ ಬಿಲ್ಡಿಂಗ್ದ ಕೆಲಸ ಮಲ್ಪೌಂಡ ಐಟು ಹೆಚ್ಚದ ಜನಕುಲುಪ್ಪುನು ಆ ಅಂಚಿದ ನಾರ್ತ್ ದಾಖಲೆ. ಐಟ್ಲ ಕೆಲವರು ಬಂಗಾಲಿಂದ ಪನ್ಪೇರು, ಅವು ಬಾಂಗ್ಲಾದೇಶದಕ್ಲೆ. ಬಂಗಾಲಿಂದ ಪನ್ಪುಂಡು ಭಾಷೆ ಅಕಲ್ಲ ಬಂಗಾಳಿ, ಅವು ಬರ್ಪುಂಡು ಮಾತ್ರ ಜನ ಬಾಂಗ್ಲಾದೇಶದಕ್ಲೆ. ಅಕ್ಲು ಇಂಚಿನ ಕೆಲಸ ಮಲ್ಪೇರು, ಬಂಗದ ಕೆಲಸ ಕಮ್ಮಿ ಸ್ಯಾಲ್ರಿಗೆ ಮಲ್ಪೇರು. ನಮಕ್ ಅಕ್ಕಲ್ ಬೋಡು ಕಮ್ಮಿ ಸ್ಯಾಲರಿ ಮಲ್ಪೇರು. ನಮ್ಮ ಮಕ್ಕಳು ಕೆಲಸ ಮಲ್ಪುಜೇರು, ನಮ್ಮ ಮಕ್ಕಳು ಕೆಲಸ ಮಲ್ಪುನೋಲು ಒಳ ದುಬೈಡ್ ಗಲ್ಫ್ ಬೋದು ಮಾತ್ರ ಮೂಳು ಮಲ್ಪುಜೇರು. ಅವಳು ಒಂಜಿ ಸಮಸ್ಯೆ ಉಂಡು. Employability is also important. ಅಕ್ಲಿಗೆ ಅರ್ಹತೆ ಎಲ್ಲ ಬೋಡು. ಇತ್ತೆ ನಾನು ಕೆಲವಾರು ಎಂಕಲ್ನ ಕಂಪನಿಗೆ ಇಂಟರ್ವ್ಯೂ ಮಲ್ಪೆ, ಮಸ್ತ್ ಜನ ಇಂಟರ್ವ್ಯೂ ಮಲ್ತು ಫೇಲ್. ಮಲ್ಲ ಮಲ್ಲ ಇಂಜಿನಿಯರ್ಸ್, ಡಾಕ್ಟರ್ಸ್ ಇತ್ತಲ್ಲ, ಅಕ್ಲೇನು ಇಂಟರ್ವ್ಯೂ ಮಲ್ಪನಾಗ ಅಕ್ಲಿಗೆ ಬೇಸಿಕ್ ನಾಲೆಜ್ ಎಲ್ಲ ಹೆಚ್ಚು, ಬೇಸಿಕ್ ನಾಲೆಜ್ ಎಲ್ಲ ಹೆಚ್ಚು.
ಒಂಜಿ ಇಂಚಿನಾನ್ಲ ಪ್ರಿನ್ಸಿಪಲ್ ಈ ಫ್ಯಾನ್ ದಾಯ ತಿರುಗುಂಡು ಕೆಂಡ ಆಯ್ತ ಮೂಲ ತತ್ವ ಅಕ್ಲೆ ಗೊತ್ತುಚ್ಚಿ. ಹಾಂ, ಒಂಜಿ ಮೋಟ್ರ್ ಕಾರ್ ಇಂಜಿನಿಯರ್ ಆದಾಗ ಒಂಜಿ ಮೋಟ್ರ್ ಕಾರ್ ಎಂಚ ಬಲಿಪುಂಡು ಕೇಂಡ ಆಯ್ತ ಮೂಲ ತತ್ವ, what is the principle of the engine ಪಂಡವು ಅಕ್ಲೆ ಗೊತ್ತುಚ್ಚಿ. So knowledge is also important ಜನಕುಲೆ, ಯುವಕರಿಗೆ. ಖಾಲಿ ಮಗಪ್ ಮಲ್ತದ 90%, 95% ಮಾರ್ಕ್ ದಿಕ್ಕಡೆ ಯಾವಂದು ಐಟ್ ನಿಕ್ಲೆಗೆ ಇಂಟರ್ವ್ಯೂ ಪಾಸ್ ಆಯರ ಆಪುಚಿ, ಪಾಸ್ ಆಯರ ಆಪುಚಿ. ನಿಕ್ಲೆಗೆ ನಾಲೆಜ್ ಬೋಡು, ಡೀಪ್ ರೂಟೆಡ್ ನಾಲೆಜ್ ಬೋಡು, ಜನರಲ್ ನಾಲೆಜ್ ಬೋಡು. ನಾಲೆಜ್ ಇತ್ತನೇ ಎಂಪ್ಲಾಯ್ಮೆಂಟ್ ತಿಕ್ಕೊಂಡು. ಇತ್ತೆ ಯಾನ್ ಏತೋ ಜನ ಯಾನ್ ಇತ್ತೆ ಇಂಟರ್ವ್ಯೂಗೆ ಕುಲ್ಲು ಜಾನ್ ಮ್ಯಾನೇಜರ್ ಸಡ ಪನ್ಪುಂಡು ನಿಕ್ಲೆ ಇಂಟರ್ವ್ಯೂ ಮಲ್ಪಲೆ, ಯಾನ್ ಮಲ್ತನ ಪೂರ ಫೇಲ್ ಆಪೇರು ಇಂಟರ್ವ್ಯೂ ಮಲ್ತನ. ಗೊತ್ತಿಜ್ಜಿ, ಬೇಸಿಕ್ ನಾಲೆಜ್ ಇಜ್ಜಿ ಜನಕ್ಲೆಗ್. ಅಂಚಾದ employability is also important for youngsters. Education ಆಯ್ನಾತ ನಮ್ಮ ಮಹತ್ವ ಕೊರಡು ಎಜುಕೇಷನ್. ದಾಯ ಪಂಡ ಎಜುಕೇಷನ್ ಟ್ರಾನ್ಸ್ಫಾರ್ಮ್ಸ್ ಲೈಫ್. ಇತ್ತೆ ಎನ್ನಲ ಇನಿ ಕೋಟುಬಾರ್ದು ಮೂಲು ಉಂತದಂಡ ಯಾನೊಂಜಿ ಹಳ್ಳಿದ ಮೂಲ ಇತ್ತದು 7 ಜನತ ಜೋಕುಲೆಟ್ ಸುರುತ ಮಗೆ ಯಾನ್. ಎಂಕೆಲ್ಲ ಅಪ್ಪ ಅಮ್ಮಗೆ ಅಕಲ್ಲ ದಾಲಜ್ಜನ ಕಾಸು ಇಜ್ಜನ ದಾಲಜ್ಜನ. ಎಂಕ್ ಕಲ್ಪನಾಗ ಕಾಲೇಜ್ ಉಪ್ಪುನಾಗ ಕುಡ್ಲದ ಮ್ಯಾಂಗ್ಳೂರ್ಡು ಮಾತೃ ಸಂಘ ಪೋದು ಯಾನ್ ಅಲ್ತದ್ದು ಲೋನ್ಗೆ ತಂದೆ ಮಾತೃ ಸಂಘ ಹೊತ್ತು. ನಾನು ಪನ್ಪೆ ಹೆಮ್ಮೆಡು ಪನ್ಪೆ, ಎಂಕ್ ನಾಚಿಕೆ ದಾಲ ಪಂಡ್ರೆ. ಪಂಡ ಎಂಕೆಲ್ಲ ಹಳ್ಳಿದ ಬ್ಯಾಕ್ಗ್ರೌಂಡ್ ದಾಲ ಇನ್ಕಮ್ ಇಜ್ಜಂಡು ಪೇರೆಂಟ್ಸ್ಗೆ. ಆಂಡ ಎಂಚಾನಲ್ ಮಲ್ತದ ಕಲ್ಪೋಡು ಅನ್ಪುನ ಒಂಜಿ ಉದ್ದೇಶಡು ಅಪ್ಪೆಮ್ಮೆ ಪ್ರೋತ್ಸಾಹ ಕೊಡ್ತೇವೆ, ಪ್ರೋತ್ಸಾಹ ಕೊಡ್ತೇವೆ, ಕಲ್ಪೋಡು ಮಗ ಕಲ್ಪೋಡು ನಿಕ್ಲಿಂದ. ಐಕೆ ಎಂಕಲ ಅವಳ್ತು ಮುಲ್ತದ ಎಂಚೆಂಚನ ಮಲ್ತದ ಕಾಸ ಅವಳ್ತು ಮುಲ್ತು ಬಂಟರ ಸಂಘ ನೆಕ್ ಮಾತೃ ಸಂಘಗೆ ಯಾನ್ ಚಿರಋಣಿ. ದಯಪಂಡ ಆ ಟೈಮುಡು ಕಾಲೇಜಿದ ಟೈಮುಡು ಎಂಕ್ ಪ್ರತಿ ವರ್ಷ 1200 ರೂಪಾಯಿ ಲೋನ್ ಕೊಡ್ತೇವೆ. ಬುಕ್ಕ ಯಪ್ಪ ಎತ್ತ ವರ್ಷದ ಬುಕ್ಕ ಜಾಬ್ ಆಯಿ ಬುಕ್ಕ ಹಾಕ್ಲು ಲೆಟರ್ ಕಡ ಪುಡಿಯರು ಐನ ಅಸಲು ಬಡ್ಡಿ ಅಸಲ ಕೊರಿಯೆ ಬಡ್ಡಿ ಇತ್ತೆ ಕೊರೊಂದುಲ್ಲೆ ಮಾತಾ ಬಂಟ ಸಂಘ ಅಪ್ಪ ಕೊರನೆ ಅಸಲು ಜಾಬ್ ಎಲ್ಲೇ ಜಾಬ್ ಎತ್ತನ ಅಪ್ಪಗ ಅಕ್ಲು ಕೊರನ ದುಡ್ಡುನು ಮಸ್ತ್ ಮಸ್ತ್ ಧನ್ಯವಾದ ಕೊರದು ಉಡಿಯ ನಿಕ್ಲು. ಆ ಟೈಮ್ ಎಂಕ್ ಎಜುಕೇಷನ್ ನಿಕ್ಲು ಹೆಲ್ಪ್ ಮಲ್ತಾರೆ, ನಿಕ್ಲಿಗೆ ಧನ್ಯವಾದ. ಆಯ್ತ ಬಡ್ಡಿನ ಇತ್ತೆ ಕೊರೊಂದುಲ್ಲೆ ಮಾತಾದಗಲ್ಲ. ಅವೆನ್ನ ಋಣ, ಎನ್ನ ಬಂಟ ಸಮಾಜಕ್ಕೆ ಎನ್ನ ಋಣ, ಬಂಟ ಸಮಾಜದ ಮಿತ್ತ ಹೆಮ್ಮೆ ಉಂಡು ನೆಕ್. ದಾಯ ಬಂಡ ಆ ಟೈಮ್ ಕೊಡ್ತೇವೆ. ಐದು ದಾಲ ಜಾಸ್ತಿ ಮಲ್ತಿಜರು ಅವು ಪ್ರಶ್ನೆ ಬೇತೆ. ಮಾತ್ರ ಸಂಘ ಮಾತ್ರ ಅದು ಉಂಡು ಐನು ಪಂಡದು ಪ್ರಯೋಜನ ಇಚ್ಚಿ ಐತ ವಿಷಯ ಅನ್ ಪಾತೆರ್ಚಿ. ಮಾತ್ರ ಸಂಘ ದಾನ ಹೆಣದ ಆಯ್ತ ಅಂಚಿನ ಹಣದು ಐನ ಅನ್ ಪಾತೆರ್ಚಿ. ಓಕೆ, ಪಾತೆರ್ನ ಕೆಲವರಿಗೆ ನೀವು ಹೇಳಿದಾಗೆ ಸ್ವಲ್ಪ ಬೇಜಾರಾಗ್ಬೋದು ಜನರಿಗೆ, ಯಾಕೆ ಮಾತಾಡೋದು ಸುಮ್ಮನೆ, ನಮ್ಮ ಕಂಟ್ರೋಲ್ ಎಲ್ಲಿ ಇಲ್ವೋ ಅಲ್ಲಿ ನಾವು ಹಸ್ತಕ್ಷೇಪ ಮಾಡಿ ಪ್ರಯೋಜನ ಇಲ್ಲ.
ಎಲ್ಲಿ ಕಂಟ್ರೋಲ್ ಇದೆ? ಈಗ ಕಾಸರಗೋಡು ಬಂಟ ಸಂಘದ ಏನ ಅಧ್ಯಕ್ಷ ಮಲ್ತೇರು ಅವಳಿತ್ತೆ ಮಲ್ತೊಂದುಲ್ಲ ಎಂಕಲ್ ಮಲ್ತು ತೋಜಾವ ಎಲ್ಲಂಜಿ ಪವನ ಅವನಿ ಗಂಟೆ ಅಂಚ ಓಲ್ ನಮ್ಮ ಕೈ ಪಾಡ್ದ ಐನ್ ಮಲ್ಪಾದ. ಜಾಗತಿಕ ಬಂಟರ ಸಂಘಗಳು ಅಂಚನೆ ಯಾನ್ ಪನ್ನವು ಯಾನ್ ಪನ್ನ ಪಾತ್ರ ಉಂಡು ಎಂಚಿನ ಅವಡು ಐಕೆಯನ್ನ ಸಪೋರ್ಟ್ ಉಂಡು ಪಂಡೆ ಯಾನ್ ಬಂತೆ ಮಲ್ಲ ಮೊತ್ತ ಯಾನ್ ಸುರುಟೆ ಕೊರ್ತೆ ಬಾಕಿದಾಗೆಲ್ಲ ಕಲೆಕ್ಷನ್ ಮಲ್ತು ಪಾಡ್ಲೆ ಲಾಸ್ಟ್ಗೆ ಯಾನ್ ಉಳ್ಳೆ ಎಂದು ಯಾನ್ ಪಂತೆ. That is my word, ಶಬ್ದ ಎನ್ನ ಕೊರ್ನ ಪಾತ್ರ ಪಾತ್ರ ತಪ್ಪ ತಪ್ಪ ನಮ್ಮ ಅಂಚಾದ ಪುಣ್ಣಗ ಏರ್ ಎಂಚಿನನೇ ಪನಡು ದಾದನೆ ಅವಡು. ಕೆಲವು ಸರ್ತಿ ಎನ್ನುಂಡು ಮಾತ ಬಡ್ದು ಉಡ್ಲೆ ಅಂದ್ ಕೆಲವರು ಎನ್ನುಂಡು ಅಂಚ ಮಾತ ಮೇರೆ ನನ್ನ ಮಲ್ಪಾಯರು ಇಂಚಿನ ಮಾತ ಮುಂದೆ ಬರೋದುಂಡು. ಆಂಡ ಎನ್ನ ಕೆಲಸ ಎನ್ನ ಸಾಧಿ ಯಾನ್ ಪೋಪುನ ಅಂದು ರೂಟ್ ಯಾನ್ ತಪ್ಪವಯ. ಅವು ನಮಕ್ಕು ಹಿರಿಯಾಕಲು ಕೊರ್ನ ನಮ್ಮ ಬಂಟ ಸಮಾಜ ಕೊರ್ನ ಅಂಚಿನ ಸಂಸ್ಕೃತಿ ನಮ್ಮ ದಯಬಂಡ ಬಂಟಾಗಿ ನಾವು ಬಂಟೆಯಿಂದ ಬಂಡ ನಮ್ಮ ಪಾತ್ರ ಕೊರ್ನ ಪಾತ್ರ ಮಲ್ಪು. ಹಾಂ ಮಲ್ತನ ಕೆಲಸಗೂ ಬಂಟನಾಕ್ಲೆ ಐಕ್ ಸನ್ಮಾನ ಮರ್ಯಾದೆ ಕೊರಡು, ಸನ್ಮಾನ ಕೊರಡು ಅಕ್ಲೆಗ್ ಮಲ್ತನ ಅಕ್ಲೆಗ್ ದಾನಿಗಳಿಗೆ ರೆಸ್ಪೆಕ್ಟ್ ಕೊರಡು ಯಾಪಲ ಮಾತೆರ್ಲ. ದಾನಿ ಯಾವ ಸಂಘ ಸಂಸ್ಥೆ ನಡೆಯುವುದು ದಾನಿಗಳಿಂದ, ದಾನಿಗಳಿಲ್ಲದಿದ್ದರೆ ಯಾವ ಸಂಘ ಸಂಸ್ಥೆಯೂ ನಡೆಯುವುದಿಲ್ಲ. ಹಾಗಿರುವಾಗ ದಾನಿಗಳಿಗೆ ಅವು ಪ್ರಕಾಶಣ್ಣೆ ಅವಡು ಏರೇ ಅವಡು ಅಕ್ಲೆಗೆ ಕೊರ್ಪುನ ಸನ್ಮಾನ ಕೊರಡು. ಈಗ ನೀವು ಮೊದಲು 3 ಜನರ ಹೆಸರು ಹೇಳಿದ್ರಿ, ಸುಂದರರಾಮ್ ಶೆಟ್ಟರಿಗೆ ಯಾಪಲ ನಮ್ಮ ಸೆಲ್ಯೂಟ್ ಕೊರಡು, ಆರೇನು ದೂಷಣೆ ಅಲ್ಲಿ ಆರ್ ಎನ್ ಶೆಟ್ಟರಿಗೆ ಯಾಪಲ ಸನ್ಮಾನ ಕೊರಡು, ಪ್ರಕಾಶ್ ಅಣ್ಣಗೆ ಯಾಪಲ ನಾವು ಸನ್ಮಾನ ಕೊರಡು. ದಯಬಂಡ ಅಂಚಿನ ಸೇವೆ ಹಾಕಲು ಮಲ್ತೇವೆ ಎನ್ನೆಂತ ಅಪ್ಪನ ಸೇವೆ ಎಲ್ಲ ಮಲ್ತೊಂದುಲ್ಲೆ ನಿಖಲು ಐಕ್ ರೆಸ್ಪೆಕ್ಟ್ ಕೊರ್ಲೆ ಸಾಲು ಪಾಡ್ಲೆ ಪಾಡಂದೆ ಒಪ್ಪಲೆ ಅವು ಮಲ್ಪನ ಕೆಲಸ ಎನ್ನ ಎನ್ನ ಕೆಲಸ ಮಲ್ಪೆ. ಲೋಕ್ ಬೋಲ್ನೆ ದೋ ಮೇರಾ ಬ್ಯಾಟ್ ಬಾತ್ ಕರೇಗಾ. ಧನ್ಯವಾದ.